ಮತ್ತೆ ಹಳ್ಳಿಯವ್ರ ಥರ ಆಡಿದ್ರು ಅದ್ರಲ್ಲೂ ಒಂದು ಅರ್ಥ ಇರುತ್ತೆ ಸರ್. ನಾವು ಅದನ್ನ ತಪ್ಪು ಅಂತ
ಹೊರತುಪಡಿಸಿದ್ರೆ ಈಗ ಹನುಮಂತು ಅವರು ಬಂದಿದ್ದಾರೆ, ಹಳ್ಳಿ ಹುಡುಗ.
ಹೌದು.
ಸೊ ಅವ್ರನ್ನ ಕೆಲವರು ಅಂದ್ರೆ ಅಲ್ಲಿರೋರ್ನೇನೆ ಕೆಲವರೆಲ್ಲ ಹಳ್ಳಿ ದಡ್ಡ ಅವನು ಪೆದ್ದ. ಹ್ಮ್
ಹಳ್ಳಿಲಿರೋರಿಗೂ ಆ ಚಾನ್ಸ್ ಸಿಗ್ಬೇಕಲ್ವಾ ಸರ್? ಸೊ ಒಂದೊಂದ್ಸಲ ಕೆಲವೊಂದ್ಸಲ ಹನುಮಂತ್ ಅವರು ಬ್ರಿಲಿಯಂಟಾಗಿ ಆಡಿದ್ರು ಅದ್ರಲ್ಲಿ ಒಂದು ಅರ್ಥ ಇರುತ್ತೆ.
ಯಾರ್ ಪರವಾಗಿದ್ದಾರೆ, ಯಾರು ವಿರೋಧವಾಗಿದ್ದಾರೆ, ಬಿಗ್ ಬಾಸ್ ನೋಡ್ತಾರಾ ಇಲ್ವಾ ನಿಜಕ್ಕೂ ಕೇಳೋಣ. ಮೇಡಮ್, ಬಿಗ್ ಬಾಸ್ ನೋಡ್ತೀರಾ ತಾವು?
ಹಾ, ಬಿಗ್ ಬಾಸ್ ನೋಡ್ತೀವಿ, ಯಾವಾಗಾದ್ರೂ ಒಂದೊಂದ್ಸಲ ಚಾನ್ಸ್ ಸಿಕ್ತಾಗ ನೋಡ್ತೀವಿ.
ಓಕೆ, ಯಾವಾಗಾದ್ರೂ ಒಂದೊಂದ್ಸರಿ ನೋಡ್ತೀರಿ ಅಂದ್ರೆ ನಿಮ್ಮ ಪ್ರಕಾರ ಆ ಒಂದೊಂದ್ಸರಿ ನೋಡುವಾಗ ಯಾರು ಇಷ್ಟ ಆಗ್ತಾರೆ?
ಶಿಶಿರ್.
ಶಿಶಿರ್.
ಹೌದು.
ಓಕೆ, ಶಿಶಿರ್ ಅವರು ನಿನ್ನೆ ಒಂದು ಎಪಿಸೋಡ್ ನಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್, ಚೈತ್ರ ಕುಂದಾಪುರ ಅವರು ಶಿಶಿರ್ ಅವರು ಬಹಳ ಚೆನ್ನಾಗಿ ಡ್ಯಾನ್ಸ್ ಗಿನ್ಸ್ ಎಲ್ಲ ಆಡಿ ಎಲ್ರು ಕಣ್ಣಲ್ಲೂ ನೀರ್ ಬರೋ ತರ ಮಾಡ್ತಾರೆ. ಏನ್ ಅನ್ನಿಸ್ತಾ ಇದೆ?
ಸರ್, ನಾವು ಆ ಎಪಿಸೋಡ್ ನೋಡಿಲ್ಲ, ಇವತ್ತು ನೋಡ್ಬೇಕು ಆ ಎಪಿಸೋಡ್ನ.
ನಿನ್ನೆ ಬಹಳ ಅದ್ಭುತವಾಗಿತ್ತು.
ಹಾ.
ಹ್ಮ್ ಅದನ್ನ ಹೊರತುಪಡಿಸಿದ್ರೆ ಈಗ ಹನುಮಂತು ಅವ್ರು ಬಂದಿದ್ದಾರೆ, ಹಳ್ಳಿ ಹುಡುಗ.
ಹೌದೌದು.
ಸೊ ಅವ್ರನ್ನ ಕೆಲವರು ಅಂದ್ರೆ ಅಲ್ಲಿರೋದ್ರಲ್ಲೇನೆ ಕೆಲವರೆಲ್ಲಾನು ಹಳ್ಳಿಗೆ ದಡ್ಡ ಅವನು ಪೆದ್ದ ಏನು ಗೊತ್ತಾಗಲ್ಲ ಅಂತ ಕೆಲವ್ರು ಅಂದ್ರೆ, ಇನ್ನು ಕೆಲವರು ಹೆವಿ ಬ್ರಿಲಿಯಂಟ್ ಅವನು, ಎಲ್ಲಾ ಗೊತ್ತಿದೆ, ಡೌ ಮಾಡ್ತಾನೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಸರ್, ಇದು ಬಿಗ್ ಬಾಸ್ ಅನ್ನೋದು ಕೇವಲ ಸಿಟಿ ಜನಗಳಿಗೆ ಅಲ್ದಿರ ಹಳ್ಳಿ ಜನಗಳಿಗೂ ಅವಕಾಶ ಇದ್ದೇ ಇರುತ್ತೆ. ಯಾಕಂದ್ರೆ ಬರೀ ಸಿಟಿಲಿರೋರೇ ಬಿಗ್ ಬಾಸಿಗೆ ಹೋಗ್ಬೇಕು ಅಂತ ಏನಿಲ್ಲ, ಹಳ್ಳಿಲಿರೋರಿಗೂ ಆ ಚಾನ್ಸ್ ಸಿಗ್ಬೇಕಲ್ವಾ ಸರ್?
ಹ್ಮ್.
ಸೊ ಒಂದೊಂದ್ಸಲ ಕೆಲವೊಂದ್ಸಲ ಹನುಮಂತ್ ಅವರು ಬ್ರಿಲಿಯಂಟಾಗಿ ಆಡಿದ್ರು ಅದ್ರಲ್ಲಿ ಒಂದು ಅರ್ಥ ಇರುತ್ತೆ, ಮತ್ತೆ ಹಳ್ಳಿಯವ್ರ ಥರ ಆಡಿದ್ರು ಅದ್ರಲ್ಲೂ ಒಂದು ಅರ್ಥ ಇರುತ್ತೆ ಸರ್. ನಾವು ಅದನ್ನ ತಪ್ಪು ಅಂತ ತಿಳ್ಕೊಳಕ್ಕಾಗಲ್ಲ, ಎಲ್ಲ ಅವ್ರ ಮನಸ್ಥಿತಿ ಪ್ರಕಾರ ಇರುತ್ತೆ ಅಷ್ಟೇ.
ಓಕೆ ಮೇಡಮ್, ನಿಮ್ಮ ಪ್ರಕಾರ ಈ ಈ ಒಂದು ಸೀಸನ್ ಅಲ್ಲಿ ಯಾರು ವಿನ್ ಆಗ್ಬೋದು ಮತ್ತೆ ಈ ವಾರದ ಎಲಿಮಿನೇಷನ್ಸ್ ಅಂತ ಬಂದ್ರೆ ಯಾರು ಆಗ್ಬೋದು?
ಸರ್, ನನ್ನ ಪ್ರಕಾರ ಈ ಸೀಸನಲ್ಲಿ ಬಿಗ್ ಬಾಸ್ ವಿನ್ನರ್ ಅಂದರೆ ಶಿಶಿರೇ ಅನಿಸುತ್ತೆ ನನಗೆ.
ಹ್ಮ್
ಎಲಿಮಿನೇಷನ್ ಅಂತ ಬಂದರೆ
ಹ್ಮ್.
ಚೈತ್ರ ಕುಂದಾಪುರ ಅವ್ರು ಹೋಗ್ಬೋದು ಅನ್ಸುತ್ತೆ ಸರ್.
ಓಕೆ, ಈಗ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು, ಏನ್ ಅನ್ನಿಸ್ತಾ ಇದೆ ಬಿಗ್ ಬಾಸ್ ಶೋ ಬಗ್ಗೆ?
ಚೆನ್ನಾಗೈತೆ, ನೋಡಕ್ ಒಂಥರ ಚೆನ್ನಾಗ್ ಅನ್ಸುತ್ತೆ.
ಹಾ. ಹಾ.
ಇನ್ನ ಚೆನ್ನಾಗ್ ಆಡ್ದೆ ಇನ್ನೊಂದ್ ಸ್ವಲ್ಪ ಇದಾಗ್ಬೋದು.
ಹ್ಮ್. ಹ್ಮ್
ಅದೇ ಗಲಾಟೆ ಸ್ವಲ್ಪ ನಿಲ್ಲಿಸ್ಬಿಟ್ಟು ಜೋಶ್ ಜಾಸ್ತಿ ಇರ್ಬೇಕು.
ಓಕೆ. ಹ್ಮ್ ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಬಿಗ್ ಬಾಸ್ ಡೈಲಿ ನೋಡ್ತಾ ಇದ್ದೀರಾ ತಾವು. ಈಗ ನಿನ್ನೆ ಶಿಶಿರ್ ಅವರು ಮತ್ತೆ ಚೈತ್ರ ಕುಂದಾಪುರ ಅವರ ಡ್ಯಾನ್ಸ್ ಇಡೀ ಮನೆಯವರೆಲ್ಲ ಕಣ್ಣೀರ್ ಹಾಕಿದ್ರು, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅದು ಅವ್ರದ್ದು ಮೊನ್ನೆ ತಾನೇ ಒಂದ್ ಟಾಸಿಂದ ಜಗಳ ಆಯ್ತು, ಅದಿಂದ ಇವತ್ತು ಒಂದ್ ಡ್ಯಾನ್ಸ್ ಇಂದ ಅಣ್ಣ ತಂಗಿ ತರ ಒಂದ್ ಇಷ್ಟ ಆಯ್ತು ನಮ್ಗೆ.
ಹ್ಮ್ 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 ಓಕೆ, ನಿಮ್ ಪ್ರಕಾರ ಈಗ ಯಾರ್ ಚೆನ್ನಾಗ್ ಆಡ್ತಾ ಇದಾರೆ, ಇಲ್ಲ ಇವ್ರು ಸೂಪರ್ ಆಗಿ ಆಡ್ತಾ ಇದಾರೆ ಆಟನ? ಶಿಶಿರು. ಓಕೆ, ಇಲ್ಲ ಇವ್ರು ಚೆನ್ನಾಗ್ ಆಡ್ತಾ ಇಲ್ಲ, ಇವ್ರು ಫಸ್ಟ್ ಮನೆಯಿಂದ ಹೋಗ್ಬೇಕು, ಚೈತ್ರ ಕುಂದ. ಓಕೆ, ಇಡೀ ಕರ್ನಾಟಕ ಫುಲ್ಲು ಎಲ್ಲಾ ಚೈತ್ರ ಕುಂದಾಪುರ ಅವರ ಒಂದು ವಿರೋಧವಾಗಿ ತಿರುಗಿ ಬಿದ್ದಿದ್ಯಾ ಏನ್ ಕತೆ ಗೊತ್ತಾಗ್ತಾ ಇಲ್ಲ. ಓಕೆ, ಚೈತ್ರ ಕುಂದಾಪುರ ಅವರು ಅಂದ್ರೆ ಚೆನ್ನಾಗ್ ಆಡ್ತಾ ಇದಾರೆ, ಒಳ್ಳೆ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ.
ಅವ್ರದ್ದು ಒಂದು ಒಟ್ಟು ಇದು ಇದ್ ಬರುತ್ತೆ.
ಹ್ಮ್.
ಶಶಿ ಅವರು ನನ್ಕಿನ್ ನಾನ್ ಸೇವ್ ಆಕ್ಕಿಂತ ನನ್ ತಂಗಿನೇ ಸೇವ್ ಆಗ್ಬೇಕು ಅಂತ ಅವ್ರು ಬಿಟ್ಕೊಡ್ತಾರೆ. ಅಲ್ಲವಾಗ ಅದು ಒಂದ್ ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್. ಅವ್ರು ಹೇಳ್ತಾರೆ ನಂಗೆ ಇವ್ ಶಶಿ ಅವ್ರು ಬೇಡ ತ್ರಿವಿಕ್ರಮ್ ಬೇಕು ಅಂತ ಜೋಡಿ ಇದು ಮಾಡ್ತಾರೆ. ಅದಕ್ಕಿಂತ ನಂಗೆ ಅವ್ರು ಇಷ್ಟ ಇಲ್ಲ.
ಓಕೆ, ಇನ್ನು ಆ, ಇದು ಧರ್ಮಕೀರ್ತಿರಾಜು ಅನುಷ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅನುಷಾ ನಂಗೆ ಇಷ್ಟ, ಅದು ಅವ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ.
ಹ್ಮ್.
ಇನ್ನು ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಅವ್ರೀಗ ಎರಡು ಕೋಟಿ ಚಿನ್ನನ ಮೈ ಮೇಲೆ ಹಾಕೊಂಡು ಓಡಾಡ್ತಾರೆ. ಸೊ ಐವತ್ ಲಕ್ಷ ರೂಪಾಯಿ ದುಡ್ಡು ಅವ್ರು ಬಿಗ್ ಬಾಸ್ ನಲ್ಲಿ ಗೆದ್ದಿದ್ ಯಾವ ಮೂಲೆಗೆ ಬರುತ್ತೆ? ಎರಡು ಕೋಟಿ ಮೈ ಮೇಲೆ ಇದೆ ಅಂತಂದ್ರೆ ಅವ್ರು ದುಡ್ಡಿಗೋಸ್ಕರ ಬಂದಿದ್ದಾರೆ ಅನ್ಸುತ್ತಾ, ಪ್ರಮೋಷನ್ಸ್ ಗಿಮಿಕ್ಗೋಸ್ಕರ ಬಂದಿದ್ದಾರೆ?
ಹಂಗ ಅದು ದುಡ್ಡೋಸ್ಕರ ಬಂದಿರ್ಬೇಕೇನೋ.
ಹ್ಮ್
ಅಷ್ಟೊಂದ್ ಚಿನ್ನ ಇಟ್ಕೊಂಡು ಬಡವ್ರಿಗೆ ಸಹಾಯ ಮಾಡ್ಬೋದಾಯ್ತು. ಅವ್ರು ಅದು ಮಾಡ್ತಾ ಇಲ್ಲ ಅಂದ್ರೆ ದುಡ್ಡೋಸ್ಕರನೇ ಬಂದಿರ್ಬೇಕು.
ಹ್ಮ್ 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 ಅಂದ್ರೆ ಅವ್ರ ದುಡ್ಡಿನ ಭೂತ, ದುಡ್ಡಿನಿಂದ ಹೋಗ್ತಾ ಇದಾರೆ.
ದುಡ್ಡು. ಹಾ.
ಓಕೆ, ಇನ್ನು ತ್ರಿವಿಕ್ರಮ್ ಅವರು ಭವ್ಯ ಗೌಡ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ತ್ರಿವಿಕ್ರಮು ಹೋದ್ ಸೀಸನ್ ಎಲ್ಲರೂ ಬಂದಿರು, ತ್ರಿವಿಕ್ರಮು ಅಂತ ಭವ್ಯವರೆಲ್ಲ ಬಂದಿದ್ರು.
ಹ್ಮ್
ಅವರಿಬ್ರು ಚೆನ್ನಾಗ್ ಆಡ್ತಾರೆ.
ಆಡ್ತಾವ್ರೆ. ಇನ್ನು ನೆಕ್ಸ್ಟ್ ಅಂತ ಬಂದಾಗ ಹನುಮಂತು, ಇದು ಹನುಮಂತು ಹಳ್ಳಿ ಮುಖ, ಹಳ್ಳಿಯಿಂದ ಬಂದಿದ್ದಾರೆ.
ಹಾ.
ಸೊ ಅವ್ರ ಬಗ್ಗೆ ತುಂಬಾ ಒಳ್ಳೆ ಒಪಿನಿಯನ್ ಕೊಡ್ತಾ ಇದಾರೆ ಜನಗಳು, ಒಂದ್ ಕಡೆ ಕೆಟ್ಟ ಒಪಿನಿಯನ್ ಕೊಡ್ತಾ ಇದಾರೆ. ಸೊ ಬಿಗ್ ಬಾಸ್ ಅಲ್ಲೂ ಕೂಡ ಅಷ್ಟೇ, ಹೊರಗಡೆಗೂ ಅಷ್ಟೇ. ಅದ್ರ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ?
ಹನುಮಂತು ಚೆನ್ನಾಗ್ ಸಾಂಗ್ ಆಡ್ತಾರೆ, ಚೆನ್ನಾಗೂ ಆಡ್ತಾರೆ. ನನ್ನ ಆಟ ನಾನೇ ಆಡ್ಬೇಕು ಅಂತ ಅವ್ರ ತಲೆ ತುಂಬಾ ಐತೆ ಅದು.
ಹ್ಮ್ ಹ್ಮ್ ಇನ್ನು ಮಂಜಣ್ಣ, ಉಗ್ರಂ ಮಂಜಣ್ಣ ಆಗ್ಬೋದು, ಗೌತಮಿ, ಮೋಕ್ಷಿತ ಅವ್ರ ಮೂವರ್ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಅಷ್ಟ್ ಅವ್ರ ಮೂರ್ ಜನನು ಒಳ್ಳೆ ಫ್ರೆಂಡ್ ತರನೇ ಅವ್ರೆ, ಮೂರ್ ಜನನು ಚೆನ್ನಾಗ್ ಆಡ್ತಾರೆ ಅಂತ.
ಹ್ಮ್ ಓಕೆ ಅಮ್ಮ, thanks. ನಿನ್ ಪ್ರಕಾರ ಈಗ ಯಾರು ಚೈತ್ರ ಕುಂದಾಪುರ ಅವ್ರು ಹೊರಗಡೆ ಹೋಗ್ಬೇಕು?
ಒಳಗಡೆ ಹೋಗಿ.
ಬೇಕ್ರಿ ಇಲ್ಲಿ ಬಂದಿದೀವಿ, ಮೇಡಮ್ನವ್ರನ್ನು ಕೇಳೋಣ. ಮೇಡಮ್ನವ್ರೆ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಸರ್.
ಏನ್ ಅನ್ಸುತ್ತೆ ನಿಮ್ಗೆ ಬಿಗ್ ಬಾಸ್? ಸ್ವಲ್ಪ ಎದ್ದೇಳ್ತೀರಲ್ಲ, ಕಾಣಿಸಲ್ಲ, ಸ್ವಲ್ಪ ಎದ್ದೇಳಿ. ಹ್ಮ್ ಹಾ ಹೇಳಿ ಮೇಡಮ್ ಅವ್ರೆ.
ನನಗೆ ಚೆನ್ನಾಗಿದೆ.
ಹಾ
ನನಗೆ ವಿನಯ್ ಇವರು ಯಾರು ಅವ್ರ ಹೆಸರೇನು, ತ್ರಿವಿಕ್ರಮ್
ತ್ರಿವಿಕ್ರಮ್.
ತ್ರಿವಿಕ್ರಮ್.
ಗೆಲ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಹಾ ಹಾ ಹಾ
ಆಮೇಲೆ ಅವ್ರು ಇನ್ನೂ ಚೆನ್ನಾಗಿ ಆಡಬೇಕು. ಭವ್ಯನ್ ಸ್ವಲ್ಪ ಬಿಟ್ಟು ಅವರು ಓನಾಗಿ ಅವ್ರದ್ದು ಡಿಸಿಷನ್ ಮಾಡಿಕೊಂಡು ಆಡಬೇಕು.
ಹ್ಮ್ ಹ್ಮ್
ಆಮೇಲೆ ಭವ್ಯ ಹೇಳ್ತಾರೆ ಅಂತ ಅವ್ರು ಕೇಳಬಾರ್ದು. ಆಮೇಲೆ ಭವ್ಯ ಅವರು ಅವ್ರ ಆಟ ಆಡಬೇಕು.
ಹ್ಮ್
ಆಮೇಲೆ ಯಾರು ಹನುಮಂತ ಅವರು
ಗೌತಮಿ ಗೌಡ ಹನುಮಂತ.
ಹ್ಮ್
ಹನುಮಂತ ಅವರು ಅವರು ನೋಡ್ದಂಗೆ ಅವರು ಏನು ಪಾಪದವರಲ್ಲ, ತುಂಬ ಅವರಿಗೆ ಎಲ್ಲ ಗೊತ್ತು.
ಹ್ಮ್
ಗೊತ್ತಿದ್ದೇ ಅವರು ಇವಾಗ ಏನು ನನ್ಗೆ ಗೊತ್ತಿಲ್ಲ.
ಈ ಒಂದು ವೇದಿಕೆಯಲ್ಲಿ ಬಂದಿರೋದು.
ಹಾಂ, ಅವರು ಫಸ್ಟು ಬಂದಿದ್ದಾರೆ, ಜೀ ಕನ್ನಡದಲ್ಲಿ ಎಲ್ಲ ಬಂದಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆಲ್ಲ ಗೊತ್ತು, ಗೊತ್ತಿಲ್ಲ ಥರ ಆಡ್ತಾ ಇದ್ದಾರೆ. ಅವರು ಎಲ್ಲ ಅರ್ಥ ಮಾಡ್ಕೊಬೇಕು.
ಹ್ಮ್
ಆಮ್ಯಾಗೆ
ಆದ್ರೂ ಎಲ್ರು ರೇಗಿಸ್ತಾರ ಮೇಡಮ್ ಹೊರಗಡೆ, ಏನು ಗೊತ್ತಾಗಲ್ಲ.
ರೇಗಿಸ್ತಾರಲ್ಲ, ಸ್ನಾನ ಮಾಡಲ್ಲ, ಹಳ್ಳಿ ಮುಗ್ದ.
ಅದು ಅವ್ರದ್ದು ಹಳ್ಳೀಲಿ ಹಾಗೆ, ಅವರು ಬಂದಿರೋದೇ ಹಂಗೆ, ಹುಟ್ಟು ಬೆಳೆದಿರೋದೇ ಹಾಗೆ. ಹಾಗಾಗಿ ಅವ್ರು ಹಂಗೆ ಆಡ್ತಾ ಇರ್ತಾರೆ.
ಹ್ಮ್
ಆಮೇಲೆ ನನಗೆ ಮಂಜು ಅವರು ಮಂಜು ಅವರು ಯಾರು ಗೌತಮಿ ಮತ್ತು ಮೋಕ್ಷಿತಾ ಅವ್ರನ್ನೇ ಒಳಗೆ ಹಾಕೊತಾ ಇದ್ದಾರೆ, ನಾವು ನಾವು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಅನ್ನೋ ಇದಿದೆ. ಮೋಕ್ಷಿತಾ ಅವರು ಅವ್ರ ಆಟ ಆಡಬೇಕು, ಚೆನ್ನಾಗಿ ಆಡ್ತಾನೆ ಇದ್ದಾರೆ.
ಹ್ಮ್
ಆಮೇಲೆ ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಪೇರ್ ಚೆನ್ನಾಗಿದೆ.
ಹ್ಮ್
ಆಮೇಲೆ ಯಾರು ಇನ್ನು
ಹ್ಮ್ ಓಕೆ, ಇನ್ನ ಧನ್ರಾಜು, ಅನುಷಾ.
ಧನ್ರಾಜು ನಮ್ಮೂರವರೇ ಆಗಿರೋದ್ರಿಂದ ನನಗೆ ತುಂಬ ಇಷ್ಟ ಆಗತ್ತೆ.
ಹ್ಮ್
ಇನ್ನೂ ಕಾಮಿಡಿ ಎಲ್ಲ ಮಾಡ್ತಾ ಇರಬೇಕು, ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ಆಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಈಗ ಸೈಲೆಂಟ್ ಆಗಿದ್ದಾರೆ ಅವರು ಸ್ವಲ್ಪ ಇನ್ನು.
ಹ್ಮ್
ಆಡ್ತಾರೆ ಅಂದ್ಕೊಂಡಿದ್ದೀನಿ, ಇನ್ನು ಆಡಲೇಬೇಕು ಅವರು, ಇಲ್ಲಾಂದರೆ ಆಗಲ್ಲ.
ಹ್ಮ್ ಹ್ಮ್
ಎಲ್ಲರೂ ಸೈಲೆಂಟ್ ಮೂಲೆ ಗುಂಪು ಮಾಡಿಬಿಡ್ತಾರೆ ಅವರನ್ನು.
ಹ್ಮ್ ಓಕೆ.
ಇನ್ನೂ ಚೆನ್ನಾಗಿ ಆಡಬೇಕು ಅವರು. ಆಮೇಲೆ ನನಗೆ ಸುರೇಶ್ ಅವ್ರು ಇಷ್ಟ ಇಲ್ಲ.
ಹಾ, ಗೋಲ್ಡ್ ಸುರೇಶ್.
ಅವರು ಆಡೋ ಅವ್ರ ಮಾತು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೇಳೋದು, ಅದನ್ನು ಹೇಳೇ ಇಲ್ಲ ಅನ್ನೋದು, ಅದು ನನಗಿಷ್ಟ ಆಗ್ತಾ ಇಲ್ಲ.
ಹ್ಮ್
ಅವ್ರು ಇನ್ನೂ ಇರಬಾರ್ದು ಅನ್ಕೊಂಡಿದ್ದೀನಿ, ನೆಕ್ಸ್ಟ್ ಅವರೇ ಹೋಗ್ಬೇಕು ಅನ್ಕೊಂಡಿದ್ದೀನಿ. ಏನಾಗತ್ತೆ ಅಂತ ನೋಡಿ.
ಓಕೆ, ಇನ್ನ ಇವರು ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಏನಂತೀರಿ?
ಅವರು ನಮ್ಮೂರೇ, ನಾನು ಕುಂದಾಪುರದಳೆ. ಆದ್ರೆ ಅವರು ಓವರಾಗಿ ಮಾತಾಡೋದು ಅದೆಲ್ಲ ಇಷ್ಟ ಆಗಲ್ಲ. ಮೊನ್ನೆ ಶಿಶಿರ್ ಅವ್ರಿಗೆ ಹಂಗೆ ಹೇಳಿರೋದು ನನ್ಗೆ ಅದು ಇಷ್ಟ ಆಗಿಲ್ಲ. ಅವರು ಸರಿಯಾಗಿ
ಗೆಲ್ಬೇಕಂತ ಆಸೆ ಇದೆ, ಆದ್ರೆ ಅವ್ರ ಮಾತು
ಅದ್ರ ಮಾತು ಇಷ್ಟ ಆಗ್ತಿಲ್ಲ,
ಆಗಲ್ಲ. ಅವಾಗ ಅವ್ರು ಹೋಗ್ಬೇಕು ಈ ವಾರ ಅನ್ಸುತ್ತೆ.
ಓಕೆ, ಈಗ ಚೈತ್ರ ಕುಂದಾಪುರ ಅವರು ಮತ್ತೆ ಶಿಶಿರ್ ಅವ್ರ ನಿನ್ನೆ ಒಂದು ಡ್ಯಾನ್ಸ್ ಆಯ್ತು, ಅಂದ್ರೆ ಅಣ್ಣ ತಂಗಿದು ಮುತ್ತಣ್ಣ ಪೀಪಿ ಊದು ಅಂತ ಎಲ್ಲರ ಕಣ್ಣಲ್ಲೂ ನೀರ್ ಹಾಕಿಸ್ಬಿಟ್ರು.
ಆಗಿಲ್ಲ ನಮ್ಗೆ.
ಸೊ ಏನ್ ಅನ್ಸ್ತಾ ಇದೆ ಎಲ್ಲ ಇಡೀ ಕಂಟೆಸ್ಟೆಂಟ್ ಗಳೆಲ್ಲ?
ಅದು ಫೇಕ್ ಅನ್ಸ್ತಾ ಇದೆ ನಂಗೆ ಯಾಕೋ.
ಫೇಕ್
ಫೇಕ್. ಅವಳು ಮಾ ಇವಾಗ ಒಂಥರ ಇರ್ತಾರೆ, ತ್ರಿವಿಕ್ರಮ್ ಜೊತೆ ಒಂಥರ ಇರ್ತಾಳೆ, ಯಾಕೋ ಅಂತ ನಂಗೆ ಅದು ನಿಜ ಅನ್ಸ್ತಾ ಇಲ್ಲ, ಫೇಕ್ ಆಗಿ ಇದ್ ಮಾಡ್ತಾ ಇದಾರೆ ಅವರು.
ಚೈತ್ರ ಟೋಟಲಿ ಫೇಕ್ ಆಗಿ ಆಟ ಆಡ್ತಾ ಇದ್ದಾರೆ. ಅಲ್ಲ, ಈಗ ಚೈತ್ರ ಅವರು ಪಾಪ ಚೈತ್ರ ಅವ್ರಿಗೋಸ್ಕರ ಶಿಶಿರ್ ಅವರು ಅವರ ಒಂದ್ ಸ್ಥಾನನ ಬಿಟ್ಕೊಂಡ್ ಕೊಡ್ತಾರೆ.
ಹೌದು.
ಓಕೆ, ನಾ ಎಲಿಮಿನೇಷನ್ ಇಂದ ನಾನೇ ಹೊರಗಡೆ ಹೋಗ್ತೀನಿ ಅಂತ ಅಂತಾರೆ, ಅರ್ಥ ಮಾಡ್ಕೊಂಡು.
ಅದು ಮೋಸದ ಕಣ್ಣೀರ್ ಅವಳದು, ಅವಳಿಗೆ ಅದು ಇದಾಗ್ಬೇಕಿತ್ತು, ಅದಕ್ಕೆ ಅವ್ರು ಹಂಗ್ ಮಾಡಿದ್ರು ಅಷ್ಟೇ. ಅದಕ್ಕೆ
ಅಂದ್ರೆ ಗೆಲ್ಲೋದಕ್ಕೋಸ್ಕರ ಅವ್ರು ಇಲ್ಲೂ ಮೋಸ ಆಡ್ತಾ ಇದಾರೆ. ಅಂದ್ರೆ ಹೊರಗಡೆ ಒಂದ್ ಟಾಕ್ಸ್ ಬರ್ತಾ ಇದೆ, ನಿಮ್ಗೂ ಕೂಡ ಗೊತ್ತಿದೆ ಚೈತ್ರ ಕುಂದಾಪುರ ಅವ್ರ ಬಗ್ಗೆ. ಅಂದ್ರೆ ಅವರು ಏನು ಇದನ್ ಮಾಡಿದಾನೆ, ಸಾವಿರಾರು ನೂರಾರು ಕೋಟಿ ಫ್ರಾಡ್ ಆಗಿದ್ದಾರೆ.
ಬಂದ್ ಕೂಡ್ಲೆ ಬಿಗ್ ಬಾಸ್ ಮನೆಗೆ ಯಾಕೆ ಬಂದ್ರಿ ಇವ್ರು, ನಮ್ಮೂರು ಹಾಳ್ ಮಾಡಕ್ಕೆ ಬಂದವ್ರೇನೋ ಅಂತ ನಾವೆಲ್ಲ ಬೈಕೊಂಡಿದೀವಿ ಅವರಿಗೆ.
ಹ್ಮ್ ಹ್ಮ್ ಅಲ್ಲ, ಈಗ ಹಂಗಿದ್ದು ಇಲ್ಲೂ ಕೂಡ ಅದೇ ತರ ಆಟ ಆಡ್ತಾ ಇದಾರೆ.
ಆದ್ರೂ ನಾನು ಅಂತ ಅಲ್ಲ ಅಂತ ತೋರ್ಸ್ಬೇಕಿತ್ತು, ನಾನು ಆ ತರ ಅಲ್ಲ, ನನ್ ಬಗ್ಗೆ ಸುಮ್ನೆ ಎಲ್ಲ ಆಪಾದನೆ ಇದ್ ಮಾಡಿದ್ದಾರೆ.
ದೇವನಿಂದಲೂ ಈಗ ಮಾಮೂಲಿ ಸೀಬೆಕಾಯಿ ಎಲ್ಲ ಕದ್ರು, ಕದ್ಬಿಟ್ಟು ಸೀದಾ ಹೋಗಿ ತಗೊಂಡು ಒಳಗಡೆ ಹಾ ಹಾ
ಇಷ್ಟ ಆಗ್ತಿಲ್ಲ. ಇಷ್ಟ ಆಗ್ತಾ ಇಲ್ಲ ಚೈತ್ರ ಕುಂದಾಪುರ ಇಷ್ಟ ಆಗ್ತಾ ಇಲ್ಲ. ಧನ್ರಾಜ್ ಇಷ್ಟ, ಅವ್ರು ಗೆಲ್ಬೇಕಂತ ಇದೆ. ಆದ್ರೆ ಅವ್ರ ಮಾತೆಲ್ಲ ಸ್ವಲ್ಪ ಆಡಕ್ಕೆ ಭಯ ಪಡ್ತಾರೆ ಅವರು.
ಹೌದು. ಇನ್ನು ಧರ್ಮಕೀರ್ತಿ ರಾಜು ಅನುಷಾ ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಅವ್ರದೊಂದು ಕಪಲ್, ಜೋಡಿ ಕಪಲ್ ಆಗಿ ಇದಾರೆ.
ಮಾತಾಡ್ತಾರೆ.
ಧರ್ಮ ಮತ್ತೆ ನನಗೆ ಧರ್ಮ ಅವರು ಏನು ಆಡ್ತಾ ಇಲ್ಲ, ಸುಮ್ನೆ ಮನೆಗ್ ಬಂದಿದ್ದಾರೆ ಅನ್ಸ್ತಾ ಇದೆ. ಏನು ಇಲ್ಲ, ಅವರು ಒಂದ್ ಹುಡ್ಗಿ ಜೊತೆನೂ ಆಡಕ್ ಆಗಲ್ಲ, ಒಂದ್ ಹುಡುಗ ಏನು ಆಡ್ತಾನೆ ಇಲ್ಲ ಅವರು, ಸೈಲೆಂಟ್ ಆಗಿ ಮೂಲೆ ಗುಂಪಾಗಿ ಬಿಟ್ಟಿದ್ದಾರೆ ಅವರು.
ಓಕೆ ಮೇಡಮ್ ಅವರೇ, ಕಡೆಯದಾಗಿ ನಾನೊಂದು ಕ್ವಶನ್ಸ್ ಕೇಳೋದು ಅಂದ್ರೆ ಬಿಗ್ ಬಾಸ್ ನ ನೀವು ನೋಡ್ತಾ ಇದ್ದೀರಿ ಅಲ್ವಾ? ಸೊ ನೋಡ್ತಾ ಇರೋದ್ರಿಂದ ಇಲ್ಲ ಇದು ಯೂಸ್ ಇದೆ ಅಂದ್ರೆ ಒಂದು ವಿದ್ಯಾರ್ಥಿಗಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ಕಲಿಯುವಂತದ್ದು ಇದೆ ಅಂತ ಅನ್ಸುತ್ತಾ, ಅಥವಾ ಬಿಗ್ ಬಾಸ್ ಅನ್ನೋದೇ ವೇಸ್ಟ್ ನಮ್ ಪ್ರಕಾರ, ಏನಕ್ಕೆ ಅದು ಸುಮ್ನೆ ಜಗಳ ಆಡ್ಕೊಂಡು
ಇಲ್ಲ ಇಲ್ಲ, ಅದು ವಿದ್ಯಾರ್ಥಿಗಳಿಗೂ ಇದಾಗತ್ತೆ. ಯಾಕಂದ್ರೆ ಯಾರು ಹೇಗೆ ಯಾವ ತರ ಆಡ್ತಾರೆ, ಹೆಂಗೆ ಅವ್ರದ್ದು ಹುಡುಗಿಯರ್ದು ಇವಾಗ ಯಾವ ತರ
ಮನಸ್ಥಿತಿ
ತಿಳ್ಕೊಳ್ಬೇಕು, ಆಮೇಲೆ ಹೊರಗಡೆ ನಾವು ಹೇಗೆ ಇಂಪ್ರೂವ್ ಆಗ್ಬೇಕು ಅಂತ ಇದಿರತ್ತಲ್ವಾ, ಅದು.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಹೌದು, ಅವಾಗ ಅವಾಗ
ಅವಾಗ ಅವಾಗ ನೋಡ್ತೀರಿ. ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ ನಿಮ್ಗಂದ್ರೆ? ಒಂದ್ ಯೂಸ್ ಇದೆ ಅನ್ಸುತ್ತಾ, ಬಿಗ್ ಬಾಸ್ ಬೇಡಪ್ಪ ನೋಡೋದು ಅನ್ಸುತ್ತಾ, ಅಥವಾ ನೋಡ್ಬೇಕು ಅನ್ನೋ ಕ್ಯೂರಿಯಸ್ ಬರುತ್ತಾ, ಅಥವಾ ಅದರಿಂದ ಕಲಿಯುವಂತದ್ದು ಏನಾದ್ರು ಇದೆಯಾ, ಕಲಿದೇ ಇರುವಂತದ್ದು ಏನಾದ್ರು ಇದೆಯಾ, ಏನ್ ಅನ್ಸುತ್ತೆ?
ಹೋದ್ ವೀಕಲ್ಲೆಲ್ಲ ಕಲಿಯೋಂಥದ್ದಿತ್ತು, ಈ ವೀಕಲ್ಲಿ ಅಂಥದ್ದೇನಿಲ್ಲ ಅನ್ಸುತ್ತೆ ನನ್ಗೆ. ಅದೇನ್ ನೋಡೋ ಅಂಥದ್ದೇನ್ ಸೀನ್ಗಳಿಲ್ಲ ಇವಾಗ. ಅಲ್ಲಿ ಮಾತೆತ್ತಿದ್ರೆ ಜಗಳನೇ ಸ್ಟಾರ್ಟ್ ಆಗುತ್ತೆ ಹೊರತು ಮಾತಲ್ಲಿ ಕುತ್ಕೊಂಡು ಬಗೆಹರ್ಸ್ಕೊಂತೀವಿ ಅನ್ನೋದೇನು ಇಲ್ಲ ಅಲ್ಲಿ, ಬರೀ ಜಗಳನೇ. ಅದರಿಂದ ನೋಡಕ್ಕೂ ಇಂಟ್ರೆಸ್ಟ್ ಇಲ್ಲ ನನ್ಗೆ.
ಹ್ಮ್ ಹ್ಮ್.
ಅಷ್ಟೇ.
ಓಕೆ, ನಿಮ್ ಪ್ರಕಾರ ಯಾರ್ ಅಂದ್ರೆ ಚೆನ್ನಾಗ್ ಆಡ್ತಾ ಇದಾರೆ ಅಂತ ಯಾರನ್ನ ಅನ್ಸುತ್ತಮ್ಮ?
ನನಗೆ ಅನ್ಸೋದೇ ಚೈತ್ರ ಕುಂದಾಪುರ ಅನ್ಸುತ್ತೆ.
ಚೈತ್ರ ಕುಂದಾಪುರ ಚೆನ್ನಾಗ್ ಆಡ್ತಾ ಇದಾರೆ ಅನ್ಸುತ್ತ?
ಆಡ್ತಾರೆ ಅನ್ಸುತ್ತೆ.
ಈಗ ನೋಡಿ, ಮೊನ್ನೆ ಎಲ್ಲ ಸ್ಟ್ರಾಟರ್ಜಿ ಎಲ್ಲ ಯೂಸ್ ಮಾಡಿ ಬೇರೆ ಬೇರೆ ತರನೇ ಅಣ್ಣ ಅನ್ನೋ ಒಂದು ಪದಕ್ಕೆ ಅರ್ಥನೇ ಕಳೆದು ಬಿಟ್ರು ಅವರು ಅಂತ ಜನಗಳು ಹೇಳ್ತಾ ಇದಾರೆ. ಅದ್ರ ಬಗ್ಗೆ ಎಲ್ಲ ಏನ್ ಅನ್ಸುತ್ತೆ?
ಆಯ್ತು ಆಯ್ತು ತಲೆಗೆ.
ಏಯ್ ಬಾರ ಇಲ್ಲಿ, ನೀನ್ ಮಾತಾಡಿಲ್ವೇನೋ?
ಹಂಗಂತ ಇಲ್ಲ, ನಾವ್ ಹೇಳಕ್ಕಾಗಲ್ಲ.
ನೀನ್ ಮಾತಾಡಿಲ್ವೇನೋ? ಹಾ, ಅಲ್ಲಿ ಅಲ್ಲಿ ತಡಿ ತೋರಿಸ್ತೀನಿ ತಡಿ, ನಿಂದಿದೆ. ಹಾ ಹೇಳಮ್ಮ.
ಹಂಗಂತ ಹೇಳಕ್ಕಾಗಲ್ಲ, ಅವ್ರ ಆಟನ ಅವ್ರು ನೀಟಾಗಿ ಆಡ್ತಿದ್ದಾರೆ.
ಹಾ ಹಾ ಹಾ
ಬಟ್ ಅವಳು ಬೇರೆಯವ್ರಿಗೋಸ್ಕರ ನೋಡ್ಲಿ ಅಂತ ಮಾ- ಮಾಡ್ತಿಲ್ಲ ಕ- ಚೈತ್ರ ಕುಂದಾಪುರ.
ಹಾ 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 ಚೆನ್ನಾಗ್ ಆಡ್ತಾ ಇದಾರೆ ಚೈತ್ರ.
ಅವ್ರು ಚೆನ್ನಾಗಿ ಮಾಡ್ತಿದ್ದಾರೆ ಅವರು. ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ, ಚೈತ್ರ ಕುಂದಾಪುರ ಅವ್ರನ್ನ ಬಿಟ್ಟು ಇನ್ ಬೇರೆಯವ್ರು ಯಾರ್ ಚೆನ್ನಾಗ್ ಆಡ್ತಾರೆ ಅಂತ ಅನ್ಸುತ್ತೆ, ಅಥವಾ ಯಾರು ಚೆನ್ನಾಗ್ ಆಡಲ್ಲ, ಇವ್ರು ಈ ವಾರ ಹೊರಗಡೆ ಹೋಗ್ಬೇಕು ಅಂತ ಯಾರನ್ನ ಅನ್ಸುತ್ತೆ?
ಈ ವಾರ
ಹಾ,
ಯಾರು ಅನ್ಸಲ್ಲ ಸರ್ ನನಗೆ.
ಏನಮ್ಮ, ಈ ಈ ಸರಿ ಗೆಲ್ತಾರೆ ಅನ್ನೋ ಫೀಲ್ ಯಾರಲ್ಲಿ ಬರ್ತಾ ಇಲ್ಲ ನಿಮ್ಗೆ?
ಬರ್ತಾ ಇಲ್ಲ, ಎಲ್ಲ ಜಗಳನೇ ಮಾಡ್ಕೊಂಡ್ ಬರ್ತಿದ್ದಾರೆ, ಎಲ್ಲ ಬಂದ್ಬಿಡ್ತಾರೆ.
ಓಕೆ, ಎಲ್ಲ ಜಗಳನೇ ಆಡ್ತಾ ಇದ್ದಾರೆ. ಓಕೆ, ಈ ವಾರದಲ್ಲಿ ಹೋಗ್ತಾರೆ ಇವ್ರು, ಇವ್ರು ಚೆನ್ನಾಗ್ ಆಡ್ತಾ ಇಲ್ಲ ಅಂತ ಯಾರನ್ನ ಅನ್ಸುತ್ತಮ್ಮ?
ಆ, ದಿವ್ಯಾ.
ಭವ್ಯ ಗೌಡ.
ಹ್ಮ್, ಹೋಗ್ತಾರೆ ಅನ್ಸುತ್ತೆ.
ಭವ್ಯ ಗೌಡ ಈ ಸರಿ ಹೋಗ್ತಾರೆ ಅನ್ಸುತ್ತೆ. ಓಕೆ, ಇನ್ನು ಒಂದ್ ಮೂರ್ ನಾಲ್ಕ್ ಜೋಡಿ ಲವ್ ಸ್ಟೋರಿಗಳು ಸ್ಟಾರ್ಟ್ ಆಗಿದೆ, ಆ, ಅದ್ರ ಬಗ್ಗೆ ಎಲ್ಲ ಏನ್ ಅನ್ಸುತ್ತಮ್ಮ?
ಹೌದೌದು ಸರ್. ಅದು ಹೆಂಗಂತಂದ್ರೆ ಇವಾಗ ಒಬ್ರನ್ನ ಟ್ರೈ ಮಾಡ್ತಾರೆ, ಅವ್ರು ಸೆಟ್ ಆಗಿಲ್ಲ ಅಂದ್ರೆ ಇನ್ನೊಬ್ರು ಟೈಮ್ ಪಾಸ್ಗೋಸ್ಕರ ಹಿಂದೆ ಹೋಗ್ತಾರೆ ಅನ್ಸುತ್ತೆ ನನಗೆ.
ಹಾ, ಓಕೆ.